ಹಾರೈಸಿ ಸಲುಹಿದೆ ಗುರುಕುಮಾರ ಪಂಚಾಕ್ಷರೇಶ್ವರ. ಓಂ ಶ್ರೀ ಗುರು ಪುಟ್ಟರಾಜೇಂದ್ರಾಯ ನಮಃ. ಆರಂಭದೊಳಗ ಸರ್ವಧರ್ಮದ ಗುರು ಪರಂಪರೆಗೆ ಶರಣೆಂದು ಪ್ರಾತಸ್ಮರಣೀಯರಾದ ಬಸವಾದಿ ಶರಣ ಶರಣೀಯರನ್ನ ಹೃದಯ ಮಂದಿರದೊಳಗ ಪೂಜಿಸ್ತಾ, ಪರಮ ಪಾವನ ಮೂರ್ತಿಯಾಗಿ ಅಫಜಲ್ಪುರ ಮಹಾನಗರದ ನಂದಾದ್ವೀಪವಾಗಿ ಸಂಸ್ಥಾನ ಹಿರೇಮಠದ ಪರಂಜ್ಯೋತಿ ಪರಮಾತ್ಮನಾಗಿ ನೊಂದು ಬೆಂದವರ ಕಣ್ಣೀರು ಒರೆಸ್ತಾ, ಬೇಡಿ ಬಂದವರಿಗೆ ಬೇಡಿದ್ದನ್ನೇ ಕೊಡ್ತಾ, ದೇಹಿ ಅಂತ ಮಠದ ಬಾಗಿಲಿಗೆ ಬಂದವರಿಗೆ ತುತ್ತು ಅನ್ನವನ್ನ ಕೊಟ್ಟು ಸಲುಹಿ ಆಶೀರ್ವದಿಸಿ ಭಾವೈಕ್ಯತೆಯ ಹರಿಕಾರನಾಗಿ ಜಾಗ್ರವಾಗಿ ಪ್ರಸನ್ನವಾಗಿ ಕರ್ತೃಗದ್ದಿಗೆಯೊಳಗ ಶೋಭಾಯಮಾನವಾಗಿ ಬೆಳಗುವಂತ ನಮ್ಮ ನಿಮ್ಮೆಲ್ಲರ ತಂದೆ ಕರುಣಾಮೂರ್ತಿ ಮಳೇಂದ್ರ ಶಿವಯೋಗಿಯ ಕರ್ತೃಶಕ್ತಿಗೆ ಕೋಟಿ ಕೋಟಿ ಭಕ್ತಿಯ ಸಾಷ್ಟಾಂಗವನ್ನು ಸಮರ್ಪಣೆಯನ್ನ ಮಾಡ್ತಾ, ಆ ಮಹಾಗುರುವಿನ ಚಿಚ್ಚಕ್ತಿಯ ಸ್ವರೂಪಿ ಆ ಗುರುನಾಥನ ಕರಸಂಜಾತರಾಗಿ ಈ ಭಾಗದೊಳಗ ಧರ್ಮದ ಬೀಜವನ್ನ ಬಿತ್ತಿ ಧರ್ಮದ ದಯಾನಿಧಿಗಳಾಗಿ ವೇದಾಂತ ಕೇಸರಿಗಳು ನಾಡಿನ ಉದ್ದಗಲಕ್ಕೂ ಸಂಚಾರ ಮಾಡ್ತಾ ಪ್ರವಚನದ ಮುಖಾಂತರವಾಗಿ ಮಾನವೀಯತೆಯ ಮೌಲ್ಯಗಳನ್ನ ಮನೆಗೆ ಮನಕ ಉಪದೇಶ ಮಾಡುವ ಮುಖಾಂತರ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎನ್ನುವ ಮಹಾಮಂತ್ರವನ್ನ ಕರಗತ ಮಾಡಿಕೊಂಡು ಎಲ್ಲರ ಮನೆ ಮನದೊಳಗ ಅಚ್ಚಳಿಯದಂಗ ಮನೆ ಮಾಡಿಕೊಂಡು ಬೆಳಗುವಂತ ಗುರು ಸಾರ್ವಭೌಮ ಅಪ ಶಾಂತವೀರ ಮಳೇಂದ್ರ ಯೋಗಿಯ ಕರ್ತೃಶಕ್ತಿಗೂ ಕೂಡ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಅರ್ಪಣೆಯನ್ನು ಮಾಡಿ, ಮಹಾನಗರದ ದೇವಾನುದೇವತೆಗಳ ಶ್ರೀಪಾದಕ ಪ್ರಣಾಮಗಳನ್ನು ಅರ್ಪಣೆ ಮಾಡ್ತಾ, ಚರಿತ್ರ ನಾಯಕರು ಸದ್ಧರ್ಮದ ದೇವತೆ, ನೆನೆದವರ ಮಹಾಲಕ್ಷ್ಮಿಯಾಗಿ, ಮಲ್ಲಿಕಾರ್ಜುನನ ಮಾನಸ ಪುತ್ರಳಾಗಿ, ಹೆಣಕುಲಕ್ಕೆ ಆದರ್ಶಳಾಗಿ, ಜೀವನದ ಉದ್ದಗಲಕ್ಕೂ ಕೂಡ ಕಷ್ಟಗಳನ್ನು ಸಹಿಸ್ತಾ ತಾಳ್ಮೆಯಿಂದ ಗುರುಲಿಂಗ ಜಂಗಮರ ಆರಾಧನೆಯನ್ನ ಮಾಡಿ ಮಲ್ಲಿಕಾರ್ಜುನನ ಅಂತರಂಗದೊಳಗ ಶೋಭಾಯಮಾನವಾಗಿ ಬೆಳಗುವಂತ ಸತಿ ಶಿರೋಮಣಿಯಾಗಿರುವಂತ ಮಾತೆ ನಡುವ ಹೇಮರೆಡ್ಡಿ ಮಲ್ಲಮಾಂಬೆಯನ್ನ ಹೃದಯ ಮಂದಿರದೊಳಗ ಪೂಜಿಸ್ತಾ ಈ ಭಾಗದ ಕಾಲಜ್ಞಾನದ ಶಿವಯೋಗಿ ಮಹಂತ ಮಡಿವಾಳೇಶ್ವರನನ್ನ ಸ್ಮರಣೆ ಮಾಡ್ತಾ ಎನ್ನ ಬದುಕನ್ನೇ ಪಾವನ ಮಾಡಿ ನನ್ನಂತ ಅದೆಷ್ಟೋ ಅಂಧ ಅನಾಥ ಮಕ್ಕಳ ಬಾಳಿಗೆ ಬೆಳಕಾಗಿ ಸಂಗೀತ ಲೋಕದ ಜಗದ್ಗುರು, ಈ ನಾಡಿನ ಕಲಾವಿದರ ಆರಾಧ್ಯ ದೈವನಾಗಿ ನನ್ನಪ್ಪ ನನ್ನ ಬದುಕಿಗೆ ಸಂಜೀವಿನಿಯಾಗಿರುವ ಡಾಕ್ಟರ್ ಪಂಡಿತ್ ಪುಟ್ಟರಾಜೇಶ್ವರನ ಪಾದವನ್ನು ಸದಾ ಮಸ್ತಕದ ಮೇಲೆ ಹೊತ್ತು ಈ ಕಾರ್ಯಕ್ರಮದ ಕೇಂದ್ರ ಮುಕುಟಮಣಿಗಳು ಏರುವ ಗುರುಗಳ ಮಾನಸ ಪುತ್ರರಾಗಿ ದಿವ್ಯಶಕ್ತಿಯ ಆ ಗುರುವಿನ ಚಿತ್ತಕಳೆಯನ್ನೇ ಹೊಂದಿ ಅಪರೂಪದ ಅವತಾರವನ್ನ ಎತ್ತಿಕೊಂಡು ಬಂದು ಅಫಜಲ್ಪುರ ಮಹಾನಗರವನ್ನೇ ಪಾವನಗೊಳಿಸಿ ಎಲ್ಲರ ಮನದೊಳಗ ಎಲ್ಲರ ದೃಷ್ಟಿಯೊಳಗ ವಿಶ್ವಾರಾಧ್ಯ ಮಳೇಂದ್ರ ಅಪ್ಪ ಅಂದ್ರೆ ಕರ್ತೃಗತಿಗೆಯೊಳಗ ಬೆಳಗುವಂತ ಮಳೇಂದ್ರಪ್ಪ ಶಾಂತವೀರಪ್ಪನ ರೂಪವೇ ವಿಶ್ವಾರಾಧ್ಯ ಮಳೇಂದ್ರ ಯೋಗಿ ಎನ್ನುವ ಭಾವಾತೀತ ಭಗವಂತನ ಸ್ವರೂಪ ಅಂತ ಗುಣಗಾನ ಮಾಡ್ತಾ ಈ ಭಾಗದೊಳಗ ಹೆಸರಾಂತ ಪೂಜ್ಯನೀಯರಾಗಿರುವ ಗುರುಕುಲ ಭೂಷಣ ಸಟಸ್ಥಲ ಬ್ರಹ್ಮೆ ವಿಶ್ವಾರಾಧ್ಯ ಮಳೇಂದ್ರ ಶಿವಾಚಾರ್ಯ ಗುರುವಿನ ಪಾದ ಪದ್ಮಗಳಿಗೆ ನತಮಸ್ತಕನಾಗಿ ಇಲ್ಲಿ ಆಗಮಿಸಿದ ಮಹಾನಗರದ ಎಲ್ಲಾ ಜಂಗಮಾಮೂರ್ತಿಗಳ ಪಾದಕ್ಕೆ ಶರಣೆಂದು ಸುಮಧುರ ಗಾಯಕರಾಗಿರುವ ಗಾನ ಕೋಗಿಲೆ ಎಂದು ಖ್ಯಾತಿಗೆ ಪಾತ್ರನಾಗಿರುವಂತಹ ಪ್ರೀತಿಯ ಸಹೋದರ ಪ್ರಭುಕುಮಾರ್ ಗವಾಯಿಗಳು ಮಧುರೆಯವರೇ, ತಬಲಾ ಮಾಂತ್ರಿಕನೆಂದೇ ಖ್ಯಾತಿಗೆ ಪಾತ್ರನಾಗಿರುವಂತಹ ಪ್ರೀತಿಯ ಸಹೋದರ ಲಕ್ಷ್ಮಣ್ ಕುಮಾರ್ ಹೇರೂರವರೇ, ಬಸವಣ್ಣನ ಸ್ಥಾನದೊಳಗ ಮುಹೂರ್ತ ಮಾಡಿರುವಂತಹ ಜಂಗಮ ಪ್ರೇಮಿ ಬಸವಣ್ಣನವರೇ, ಸೌಂಡ್ ಸಿಸ್ಟಮಿನ ಮಾಲಕರಾಗಿರುವಂತಹ ಶ್ರೀಮಠದ ಮಗ ದುಂಡೈ ಸ್ವಾಮೀಜಿಯವರೇ, ಭಜನಾ ಸಂಘದ ಪುಣ್ಯಾತ್ಮರೇ, ಇನ್ನೋರ್ವ ಕಲಾವಿದ ಗುರುಬಂಧುನೇ ಅವನು, ಪ್ರೀತಿಯ ಕಲಾವಿದನೇ ನಮ್ಮ ಶ್ರೀಮಂತ್ ಅವರೇ, ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಬರುವಂತ ಕಮಿಟಿಯ ಹಿರಿಯರು, ಅನುಭವಿಗಳು, ಜನ್ಮ ಪ್ರೇಮತ್ವವನ್ನು ಗಳಿಸಿಕೊಂಡಿರುವಂತ ಸಂಗ್ರಾಮ್ ಗೌಡರು ಪಾಟೀಲ್ ರವರನ್ನ ಮೊದಲು ಮಾಡಿಕೊಂಡು ಚಂದ್ರನವರನ್ನ, ನಮ್ಮ ಡಾಂಗೆ ಸಾವುಕಾರ ಅವರನ್ನ, ಉಳಿದ ಎಲ್ಲಾ ಗುರು ಹಿರಿಯರಿಗೂ ಕೂಡ ಶರಣುಗಳನ್ನು ಸಮರ್ಪಣೆಯನ್ನ ಮಾಡಿ, ಈ ಊರಿನ ಹಿರಿಯರು ಶ್ರೀಮಠದ ಮೇಲೆ ಅಪಾರ ಅಭಿಮಾನ ಅನ್ನೋಕ್ಕಿಂತ ಮಠದ ವರಪುತ್ರರು ಅಂದ್ರೂ ತಪ್ಪಾಗಲ್ಲ. ಅಂತ ಒಂದು ಗುರುವಿ ಧರ್ಮ ಅನ್ನೋದೇ ಇಲ್ಲ. ನಾವು ಎಲ್ಲಾ ಧರ್ಮಕ್ಕೆ ಅನುಗುಣವಾಗಿ ಹೊಂದಿಕೊಂಡು ಇಡೀ ತಮ್ಮ ಜೀವನವನ್ನೇ ಪಾವನ ಮಾಡಿಕೊಂಡಿರುವಂತ ಡಾಕ್ಟರ್ ಜಾಫರ್ ಸಾಹೇಬರು ಪಟೇಲ್ರವರಿಗೂ ಕೂಡ ಶರಣುಗಳನ್ನು ಹೇಳಿ.